HDK ಹಳೆ ವಿಡಿಯೋಗಳು ವೈರಲ್.
ರಾಜ್ಯದ ಸಮಸ್ಯೆಗಳಿಗೆ ಎಂದೂ ಸ್ಪಂದಿಸದೇ ಇರತಕ್ಕಂಥ ಕೇಂದ್ರ ಸರ್ಕಾರ ಈ ಭಾಗದಲ್ಲಿ ಮತವನ್ನು ಏನಕ್ಕೆ ಅಂತ ಕೇಳಲಿಕ್ಕೆ ಬರ್ತಾರೆ.
ಕರ್ನಾಟಕದಲ್ಲಿ ಬಿಜೆಪಿಯ ಪರಿಸ್ಥಿತಿ ಯಾವ ದಯನೀಯ ಅವಸ್ಥೆಗೆ ಬಂದಿದೆ ಅಂತಕ್ಕಂಥದ್ದು ನಿಜಕ್ಕೂ ನಾಚಿಕೆ.
ಅಂದು ತೆಗಳಿಕೆ, ಇಂದು ಹೊಗಳಿಕೆ.
ಪ್ರಧಾನಿ ಮೋದಿಯವರು ಒಂದೊಂದು ಕ್ಷೇತ್ರದಲ್ಲಿ ಇವತ್ತಿನ ಒಂದೊಂದು ಸಭೆಗೆ ಹತ್ತು ಹತ್ತು ಕ್ಷೇತ್ರ ಇಪ್ಪತ್ತು ಕ್ಷೇತ್ರಗಳಿಂದ ಜನ ತಂದು ಅವರೇನೋ ಒಂದು ಟಾಟಾ ಮಾಡಿ ಹೋಗ್ತಾರೆ ಅಷ್ಟೇ ತಾನೇ. ಅದರಿಂದ ಅವ್ರ ಮುಖ ನೋಡಿ ಜನ ಓಟ್ ಹಾಕ್ತಾರೆ ಅಂತಕ್ಕಂಥ ಭ್ರಮೆ ಅವರಿಗೆ. ನೋಡೋಣ ಅದು ಯಾವ ಥರ ವರ್ಕೌಟ್ ಆಗುತ್ತೆ.
ಇದೇನಾ JDS family politics?
ಎಷ್ಟು ವರ್ಷ ನೀವು ಮೋದಿ ಅವ್ರ ಹೆಸರು ಹೇಳ್ಕೊಂಡು ಜೀವನ ಮಾಡ್ತೀರಾ? ಎಷ್ಟು ವರ್ಷ ನೀವು ಮೋದಿ ಅವ್ರ ಹೆಸರು ಹೇಳ್ಕೊಂಡು ಜೀವನ ಮಾಡ್ಕೊಂಡು ಮತ ಹಾಕ್ಸ್ಕೊಂಡು ಜನಗಳಿಗೆ ದಿಕ್ ತಪ್ಪಿಸ್ತೀರಾ?
ಹೀಗೆ ಬಿಜೆಪಿ ವಿರುದ್ಧ ದಳಪತಿಗಳು ವಾಗ್ದಾಳಿ ನಡೆಸಿದ್ದು ನಾಲ್ಕೈದು ವರ್ಷಗಳ ಹಿಂದೆ ಅಲ್ಲ, ಜಸ್ಟ್ ಒಂದು ವರ್ಷದ ಹಿಂದೆ. ಆದ್ರೀಗ ಇದೇ ದಳಪತಿಗಳು ಮೋದಿ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ರಾಜಕಾರಣಿ, ಮೋದಿ ಅಂತ ಪ್ರಧಾನಿಯನ್ನ ಹಿಂದೆಂದೂ ನೋಡಿರಲಿಲ್ಲ, ಇವರನ್ನ ಮತ್ತೆ ಪ್ರಧಾನಿಯನ್ನಾಗಿ ಮಾಡೋದೇ ನಮ್ಮ ಗುರಿ ಅಂತಿದ್ದಾರೆ. ಹಾಗಾದ್ರೆ ಒಂದು ವರ್ಷದ ಹಿಂದೆ ಪ್ರಧಾನಿ ಮೋದಿಯವರ ವಿರುದ್ಧ ಹಿಗ್ಗಾಮುಗ್ಗ ವಾಗ್ದಾಳಿ ನಡೆಸಿದ್ದ ದಳಪತಿಗಳು ಇದೀಗ ದಿಢೀರ್ ಉಲ್ಟಾ ಹೊಡೆದಿದ್ದಕ್ಕೆ ಇದೇನ JDS family politics ನ ಅಸಲಿ ಸೀಕ್ರೆಟ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಆರು ಕೊಟ್ರೆ ಅತ್ತ ಕಡೆ, ಮೂರು ಕೊಟ್ರೆ ಇತ್ತ ಕಡೆ ಜಗ್ತಿದ್ದಾರ JDS ನಾಯಕರು. ಜಸ್ಟ್ ಒಂದು ವರ್ಷದ ಹಿಂದೆ, ಒಂದು ವರ್ಷದ ಹಿಂದೆನೂ ಅಲ್ಲ, ಜಸ್ಟ್ ಆರು ತಿಂಗಳ ಹಿಂದೆ ಬಿಜೆಪಿ ವಿರುದ್ಧ ಹಿಗ್ಗಮುಗ್ಗ ವಾಗ್ದಾಳಿ ನಡೆಸುತ್ತಿದ್ದ ದಳಪತಿಗಳು ಲೋಕಸಭಾ ಚುನಾವಣೆಗಾಗಿ ಎನ್ಡಿಎ ಕೂಟ ಸೇರಿದ್ದೇ ತಡ ಮೈ ಮೇಲೆ ದೇವರು ಬಂದಂತೆ ಬಿಜೆಪಿ ಪರ ಭರ್ಜರಿ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಹಾಗಾದ್ರೆ ಈ ಹಿಂದೆ ಎಚ್ ಡಿ ಕುಮಾರಸ್ವಾಮಿ ಅದೇಗೆ ಬಿಜೆಪಿ ಮತ್ತು ಮೋದಿ ಅವರ ವಿರುದ್ಧ ವಾಗ್ದಾಳಿ ನಡೆಸಿದ್ರು ಅನ್ನೋದನ್ನ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಎಚ್ ಡಿ ಕುಮಾರಸ್ವಾಮಿ ಅವರ ಹಾರ್ಟ್ ಆಪರೇಷನ್ ಬಗ್ಗೆ ಸದ್ದು ಮಾಡ್ತಿರೋ ಸುದ್ದಿ ಏನು ಅನ್ನೋದನ್ನ ನೀವು ನೋಡ್ಲೇಬೇಕು. ರಾಜಕೀಯಕ್ಕೂ ಕುಮಾರಸ್ವಾಮಿ ಅವರ ಹಾರ್ಟ್ ಸಮಸ್ಯೆಗೂ ತುಂಬಾ ಹತ್ತಿರದ ನಂಟಿದ್ದಂತೆ ಕಂಡು ಬರ್ತಿದೆ. ಕುಮಾರಸ್ವಾಮಿ ಅವರಿಗೆ ಚುನಾವಣೆ ಸಮಯದಲ್ಲೇ ಹೃದಯ ಸಂಬಂಧಿ ಕಾಯಿಲೆಗಳು ಕಾಣಿಸಿಕೊಳ್ಳುತ್ತವೆ ಅಂತೇಳಿ ಶಾಸಕ ರಮೇಶ್ ಬಂಡಿ ಸಿದ್ದೇಗೌಡ ವ್ಯಂಗ್ಯವಾಡಿದ್ದಾರೆ. ಹೌದು ವೀಕ್ಷಕರೇ, ಮಂಡ್ಯದ ಮಳವಳ್ಳಿಯಲ್ಲಿ ಕಾಂಗ್ರೆಸ್ ಪ್ರಚಾರ ಸಭೆಯಲ್ಲಿ ಮಾತನಾಡಿರುವ ರಮೇಶ್ ಬಂಡಿಸಿದ್ದೇಗೌಡ, ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಯಾವುದೇ ಚುನಾವಣೆ ಬರಲಿ ಹಾರ್ಟ್ ಸಮಸ್ಯೆಯಿಂದ ಆಸ್ಪತ್ರೆಗೆ ದಾಖಲಾಗ್ತಾರೆ. ಒಂದು ದಿನ ಅಡ್ಮಿಟ್ ಆಗ್ತಾರೆ, ಇನ್ನೊಂದು ದಿನ ಶಸ್ತ್ರಚಿಕಿತ್ಸೆ ಆಗುತ್ತೆ, ಮೂರನೇ ದಿನ ಅವರು ಹೊರಬರ್ತಾರೆ, ನಾಲ್ಕನೇ ದಿನ ಇಡೀ ರಾಜ್ಯ ಸುತ್ತುತ್ತಾರೆ. ಇದು ಹೇಗೆ ಸಾಧ್ಯ ಅಂತೇಳಿ ರಮೇಶ್ ಬಂಡಿಸಿದ್ದೇಗೌಡ ಪ್ರಶ್ನೆ ಮಾಡಿದ್ದಾರೆ.
ಸುಮ್ಮನೆ ಏನಾರು ಒಂದು ಚುನಾವಣೆ ಸಂದರ್ಭ ಬಂದ ತಕ್ಷಣ ಹೋಗಿ ಹಾಸ್ಪಿಟ್ಲಿಗೆ ಸೇರ್ತಾರೆ. ಹಾಸ್ಪಿಟ್ಲಿಗೆ ಸೇರಿಸಿ ಮೂರು ದಿವಸ ಇರ್ತಾರೆ, ಒಂದು ಹಾರ್ಟ್ ಆಪರೇಷನ್ ಆಯ್ತದೆ, ನಾಲ್ಕನೇ ದಿವಸಕ್ಕೆ ಇಡೀ ರಾಜ್ಯ ಸುತ್ತಾ ಇರ್ತಾರೆ. ಅದು ಹೆಂಗ್ ಸಾಧ್ಯ ಅಂತ ನನ್ಗೆ ಅರ್ಥ ಆಯ್ತಲ್ಲ.
ಇದಕ್ಕೆ JDS ನಾಯಕರ ತಿರುಗೇಟು ಹೇಗಿತ್ತು ನೋಡಿ.
ನಾಚಿಕೆ ಆಗಬೇಕು. ಇದು ಯಾವುದೇ ಕಾರಣಕ್ಕೂ ಗೌರವ ತರ್ತಕ್ಕಂಥದ್ದಲ್ಲ.
ಅವರ ಹಿರಿತನಕ್ಕೆ ಬಹುಶಃ ಇದು ಶೋಭೆ ತರ್ತಕ್ಕಂಥದ್ದಲ್ಲ ಈ ರೀತಿ ಮಾತುಗಳು. ಇವತ್ತು ನಮ್ಮ ತಂದೆಯವರು ಆಪರೇಷನ್ ಆಗಿರ್ತಕ್ಕಂಥದ್ದನ್ನ ನಾವೇನು ಪ್ರೂವ್ ಮಾಡಬೇಕಾಗಿಲ್ಲ.
ಹೀಗೆ ಲೋಕಸಭಾ ಚುನಾವಣಾ ಹೊಸ್ತಿಲಲ್ಲಿ H D Kumaraswamy heart operation ಬಗ್ಗೆ ಎದ್ದಿರುವ ಅನುಮಾನ ಇದೀಗ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಇದರ ಬೆನ್ನಲ್ಲೇ JDS ನಾಯಕರು ಬಿಜೆಪಿ ಜೊತೆ ದೋಸ್ತಿ ಮಾಡಿಕೊಳ್ಳೋದಕ್ಕೆ ಮೊದಲು ಬಿಜೆಪಿ ಮತ್ತು ಪ್ರಧಾನಿ ಮೋದಿ ಅವರನ್ನ ಹೆಂಗೆಲ್ಲ ಕುಟುಕಿದ್ರು ಅನ್ನೋ ವಿಡಿಯೋಗಳು ಕೂಡ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿವೆ. ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣಾ ಟೈಮಲ್ಲಿ ಪ್ರಧಾನಿ ಮೋದಿ ಕಲಬುರಗಿಗೆ ಪ್ರಚಾರಕ್ಕೆ ಬಂದಿದ್ರು. ಆಗ ಎಚ್ ಡಿ ಕುಮಾರಸ್ವಾಮಿ ಅವರು ಮೋದಿ ಅವರ ಬಗ್ಗೆ ಅದೇಗೆ ವಾಗ್ದಾಳಿ ನಡೆಸಿದ್ರು ನೋಡಿ.
ರಾಜ್ಯದ ಸಮಸ್ಯೆಗಳಿಗೆ ಎಂದೂ ಸ್ಪಂದಿಸದೇ ಇರತಕ್ಕಂಥ ಕೇಂದ್ರ ಸರ್ಕಾರ ನಮ್ಮ ನದಿಯ ನೀರಿನ ಹಂಚಿಕೆಯಲ್ಲಿ ಇಲ್ಲಿಯವರೆಗೆ ಮಾಡಿರ್ತಕ್ಕಂಥ ಏನೋ ಒಂದು ನಿರ್ಲಕ್ಷ್ಯದ ಮನೋಭಾವ ಇದೆಲ್ಲ ಇಟ್ಕೊಂಡು ಈ ಭಾಗದಲ್ಲಿ ಮತವನ್ನು ಏನಕ್ಕೆ ಅಂತ ಕೇಳಲಿಕ್ಕೆ ಬರ್ತಾರೆ. ಇವತ್ತು ಕಲಬುರಗಿ ಬಂದಿದ್ದಾರೆ, ನದಿಗಳು ಹರಿತಾ ಇದ್ದಾವೆ, ಆ ನದಿ ನೀರನ್ನು ಉಪಯೋಗ ಮಾಡ್ಕೊಳ್ಳೋಕೆ ಅವಕಾಶ ಕೊಟ್ಟಿಲ್ಲ. ಇದು ಬಿ ಜೆ ಪಿ ಆಡಳಿತ. ಇವತ್ತು ನಮ್ಮ ಬಿಜಾಪುರ ನೀರಿದೆ ಕೊಡಲಿಕ್ಕೆ, ಇನ್ನೂ ಹಲವಾರು ಪ್ರದೇಶಗಳು ಇವತ್ತು ಒಣಭೂಮಿಗಳನ್ನು ನೋಡ್ತಾ ಇದ್ದೇವೆ. ಕೆಲಸಗಳು ಮಾಡದೆ ಈಗ ಬಂದು ಭಾಷಣ ಮಾಡ್ಲಿಕ್ಕೆ ಬಂದರೆ ಇವತ್ತು ಜನ ಮೆಚ್ಕೋತಾರ?
ಕರ್ನಾಟಕದ ಜನರ ಸಮಸ್ಯೆಗಳಿಗೆ ಸ್ಪಂದಿಸದ ಪ್ರಧಾನಿ ಮೋದಿ ವೋಟ್ ಕೇಳೋಕೆ ಅದೇಗೆ ಬರ್ತಾರೆ ಹೀಗಂತ ಕಳೆದ ವರ್ಷ ಕೇಳಿದ್ದು ಇದೇ ಕುಮಾರಸ್ವಾಮಿ ಅವರು. ಆದ್ರೀಗ ಇದೇ ಕೇಂದ್ರ ಮೋದಿ ಸರ್ಕಾರದ ಜೊತೆ ಎಚ್ ಡಿ ಕುಮಾರಸ್ವಾಮಿ ಅದೇಕೆ ಕೈ ಜೋಡಿಸಿದ್ರು ಅನ್ನೋ ಪ್ರಶ್ನೆಯನ್ನ ರಾಜ್ಯದ ಜನ ಕೇಳ್ತಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಕಳೆದ ವಿಧಾನಸಭಾ ಚುನಾವಣಾ ಟೈಮಲ್ಲಿ ಮೋದಿ ಕರ್ನಾಟಕಕ್ಕೆ ಪ್ರಚಾರಕ್ಕೆ ಬರ್ತಾರೆ ಅಂದ್ರೆ ಅದಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅದೇಗೆ ಟಾಂಗ್ ಕೊಟ್ಟಿದ್ರು ನೋಡಿ.
ಪ್ರಧಾನಿ ಮೋದಿಯವರು ಒಂದೊಂದು ಕ್ಷೇತ್ರದಲ್ಲಿ ಇವತ್ತಿನ ಒಂದೊಂದು ಸಭೆಗೆ ಹತ್ತು ಹತ್ತು ಕ್ಷೇತ್ರ ಇಪ್ಪತ್ತು ಕ್ಷೇತ್ರಗಳಿಂದ ಜನ ತಂದು ಅವರೇನೋ ಒಂದು ಟಾಟಾ ಮಾಡಿ ಹೋಗ್ತಾರೆ ಅಷ್ಟೇ ತಾನೇ. ಅದರಿಂದ ಅವ್ರ ಮುಖ ನೋಡಿ ಜನ ಓಟ್ ಹಾಕ್ತಾರೆ ಅಂತಕ್ಕಂಥ ಭ್ರಮೆ ಅವರಿಗೆ. ನೋಡೋಣ ಅದು ಯಾವ ಥರ ವರ್ಕೌಟ್ ಆಗುತ್ತೆ.
ಹಾಗಾದ್ರೆ ಅಂದು ಕುಮಾರಸ್ವಾಮಿ ಅವರು ಹೇಳಿದಂತೆ ಈಗಲೂ ಕೂಡ ಪ್ರಧಾನಿ ಮೋದಿ ಕರ್ನಾಟಕಕ್ಕೆ ಟಾಟಾ ಮಾಡಿ ಹೋಗೋದಕ್ಕೆ ಬರ್ತಾರೆ ತಾನೆ? ಹೀಗೆ ಕರ್ನಾಟಕಕ್ಕೆ ಬಂದು ಟಾಟಾ ಮಾಡಿ ಹೋಗೋ ಪ್ರಧಾನಿ ಮೋದಿ ಅವರ ಬಿಜೆಪಿ ಜೊತೆ ಎಚ್ ಡಿ ಕುಮಾರಸ್ವಾಮಿ ಅವರ JDS ಪಕ್ಷ ಚುನಾವಣಾ ಹೊಂದಾಣಿಕೆ ಮಾಡಿಕೊಂಡಿರೋದಕ್ಕೆ ಇದಕ್ಕೆ ಕುಮಾರಸ್ವಾಮಿ ಅವರೇ ಉತ್ತರ ಕೊಡಬೇಕು ಮತ್ತು ಮಾಧ್ಯಮ ಪ್ರತಿನಿಧಿಗಳು ಚುನಾವಣೆ ಮುಗಿಯುವವರೆಗೂ ಕುಮಾರಸ್ವಾಮಿ ಅವರಿಗೆ ಇಂಥ ಪ್ರಶ್ನೆಗಳನ್ನ ಕೇಳಲೇಬೇಕು. ಇದೆಲ್ಲದರ ಮಧ್ಯೆ ಮೋದಿ ಮತ್ತೆ ಪ್ರಧಾನಿಯಾಗಬೇಕು ಅಂತೇಳಿ ಮಾಧ್ಯಮಗಳ ಮುಂದೆ ಹೇಳಿಕೆಗಳನ್ನ ಕೊಡೋ ಕುಮಾರಸ್ವಾಮಿ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರು ಹನ್ನೊಂದು ತಿಂಗಳ ಹಿಂದೆ ಮೋದಿ ಅವರ ಬಗ್ಗೆ ಅದೇಗೆ ವಾಗ್ದಾಳಿ ನಡೆಸಿದ್ರು ಅನ್ನೋದನ್ನ ಒಂದ್ಸಲ ನೋಡ್ಕೊಂಡ್ಬಿಡಿ.
ದೇಶದ ಪ್ರಧಾನಮಂತ್ರಿಗಳ ಮೇಲೆ ನನಗೆ ಬಹಳ ಗೌರವ ಇದೆ. ಅವರು ಮಂಡ್ಯ ಜಿಲ್ಲೆಗೆ ಬರ್ತಾ ಇದ್ದಾರೆ. ಒಬ್ಬ ಕನ್ನಡಿಗನಾಗಿ ನಾನು ಹೃದಯಪೂರ್ವಕವಾಗಿ ಸ್ವಾಗತ ಬಯಸ್ತೇನೆ. ಆದ್ರೆ ಒಂದು ಒಂದು ನಾನು ಹೇಳ್ತಕ್ಕಂಥದ್ದು, ಇವತ್ತು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಮೋದಿ ಅವ್ರ ಮುಖ ನೋಡ್ಕೊಂಡು ಓಟ್ ಹಾಕಿದ್ರು, ಒತ್ತಿಸ್ಕೊಂಡ್ರಿ. ಎಷ್ಟು ವರ್ಷ ನೀವು ಮೋದಿ ಅವ್ರ ಹೆಸರು ಹೇಳ್ಕೊಂಡು ಜೀವನ ಮಾಡ್ತೀರಾ? ಎಷ್ಟು ವರ್ಷ ನೀವು ಮೋದಿ ಅವ್ರ ಹೆಸರು ಹೇಳ್ಕೊಂಡು ಜೀವನ ಮಾಡ್ಕೊಂಡು ಮತ ಹಾಕ್ಸ್ಕೊಂಡು ಜನಗಳಿಗೆ ದಿಕ್ ತಪ್ಪಿಸ್ತೀರಾ? ಈಗಲೂ ಇವತ್ತೇನಾದ್ರೂ ನೀವೇನಾದ್ರೂ ಸಾಧನೆ ಅಂತಕ್ಕಂಥದ್ದು ಏನಾದ್ರೂ ಮಾಡಿದ್ರೆ ಇಂಥ ಯೋಜನೆ ಕೊಟ್ಟಿದೀವಿ, ಇಂಥ ಕಾರ್ಯಕ್ರಮ ಕೊಟ್ಟಿದೀವಿ, ಈ ರೀತಿ ಅಭಿವೃದ್ಧಿ ಮಾಡಿದೀವಿ ನಮ್ಮ ರಾಜ್ಯನ ಅಂತಕ್ಕಂಥದ್ದು ಒಂದು ವಿಚಾರ ನಿಮ್ಮ ಹತ್ರ ನಿಮ್ ಬಾಯಿನಲ್ಲಿ ಮಾತನಾಡೋದಕ್ಕಾಗ್ತದ? ಬಿಜೆಪಿ ಸರ್ಕಾರಕ್ಕೆ ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ.
ನೋಡಿದ್ರಲ್ಲ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರು ಆಡಿರುವಂತಹ ಅಡಿಮುತ್ತುಗಳನ್ನ. ಎಷ್ಟು ವರ್ಷ ಅಂತೇಳಿ ನೀವು ಮೋದಿ ಅವರ ಹೆಸರು ಹೇಳ್ಕೊಂಡು ಜೀವನ ಮಾಡ್ತೀರಾ? ಅದೆಷ್ಟು ವರ್ಷ ಅಂತ ಮೋದಿ ಹೆಸರು ಹೇಳ್ಕೊಂಡು ಮತ ಹಾಕಿಸ್ಕೊಂಡು ಜನರನ್ನ ದಿಕ್ಕು ತಪ್ಪಿಸ್ತೀರಾ ಅಂತೇಳಿ ಪ್ರಶ್ನೆ ಕೇಳಿರೋ ನಿಖಿಲ್ ಕುಮಾರಸ್ವಾಮಿ ಅವರು ಕಳೆದ ಎರಡು ತಿಂಗಳಿಂದ ಎಚ್ ಡಿ ಕೆ ಜೊತೆ ದಿಲ್ಲಿಗೆ ಹೋಗಿ ಅಮಿತ್ ಶಾ ಮೋದಿ ಅವರನ್ನ ಭೇಟಿಯಾಗಿ ಬಂದಿದ್ದೇನೋ, ಆ ನಂತರ ಮಾಜಿ ಸಿಎಂ bsy ಅವರ ಮನೆಗೆ ಹೋಗಿ ಕಾಲಿಗೆ ಬಿದ್ದಿದ್ದೇನೋ. ಹಾಗಾದ್ರೆ ಇದೆಲ್ಲ ನಾಟಕನ? ಅಂದು ಬಿಜೆಪಿಯನ್ನ ಬೈದಿದ್ದ ನಿಖಿಲ್ ಕುಮಾರಸ್ವಾಮಿ ಅವರು ಈಗ ಅದೇ ಮೋದಿ ಹೆಸರು ಹೇಳ್ಕೊಂಡು ಜೆಡಿಎಸ್ಗೆ ಮತ ಹಾಕಿಸಿಕೊಳ್ಳಲು ಮುಂದಾಗಿದ್ದಾರಾ? ಆ ಮೂಲಕ ರಾಜ್ಯದ ಜನರನ್ನ ದಿಕ್ಕು ತಪ್ಪಿಸೋಕೆ ಪ್ಲಾನ್ ಮಾಡಿದ್ದಾರಾ? ಜೆಡಿಎಸ್ ನಾಯಕರ ಒಂದು ವರ್ಷದ ಹಿಂದಿನ ಈ ಮಾತುಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.